ಹಲೋ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದ್ಬಿಟ್ಟು 4ನೇ ಕಂತಿನ ಹಣ ಬಂದ್ಬಿಟ್ಟು ಈ ತಿಂಗಳು ಬರ್ತಿಲ್ಲ. ಯಾವ ಒಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಈ ತಿಂಗಳು ಬರ್ತಿಲ್ಲ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಆದ್ರೆ ಕೊಟ್ಬಿಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೇ ವಿಡಿಯೋ ಅನ್ನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಯಾವ ಒಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಈ ತಿಂಗಳು ಬರ್ತಿಲ್ಲ, ಯಾವ ಒಂದು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಈ ತಿಂಗಳು ಬರ್ತಿಲ್ಲ ಅಂತ ನೀವು ಕೇಳೋದಾದ್ರೆ, ನೋಡಿ, ಇದರಲ್ಲಿ ಏನಾಗ್ತಿದೆ ಅಂದ್ರೆ ಈ ತಿಂಗಳಿನಲ್ಲಿ ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ಯಾವೊಂದು ಫಲಾನುಭವಿಗಳು ಅವರ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಯಾರು ಅಪ್ಡೇಟ್ ಮಾಡಿಸ್ತಿದ್ದೀರೋ ಅಂತಹ ಒಂದು ಫಲಾನುಭವಿಗಳಿಗೆ, ಯಾರು ಈಗಾಗಲೇ ಅಪ್ಡೇಟ್ ಮಾಡಿಸಿದಿರೋ ಮತ್ತೆ ಯಾರು ಅಪ್ಡೇಟ್ ಮಾಡಿಸ್ತಿದ್ದೀರೋ ನಿಮ್ಗೆ ಏನಾಗ್ತಿದೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಬಂದ್ಬಿಟ್ಟು ಈ ತಿಂಗಳಿನಲ್ಲಿ ಬರ್ತಿಲ್ಲ. ಮುಂದಿನ ತಿಂಗಳಿನಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಬರುತ್ತೆ. ನೀವು ಕೇಳ್ಬೋದು, ಯಾಕೆ ಈ ತಿಂಗಳಿನಲ್ಲಿ ನಮ್ಗೆ ಹಣ ಬರಲ್ಲ ಏನು ಅಂತ. ಯಾಕೆ ಬರಲ್ಲ ಅಂದ್ರೆ ನಿಮ್ಮದು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಅದು ಕಂಪ್ಲೀಟ್ಲಿ ಅಪ್ಡೇಟ್ ಆಗಿರಲ್ಲ. ಅಪ್ಡೇಟ್ ಆಗದೆ ಅದರಲ್ಲೂ ಆಧಾರ್ ಕಾರ್ಡ್ ಆಗಿರುತ್ತೆ, ರೇಷನ್ ಕಾರ್ಡ್ ಒಂದು ತಿಂಗಳಾದ್ರೂ ಟೈಮ್ ತಗೊಳುತ್ತೆ. ಇಲ್ಲ ಅಂದ್ರೆ ಅದ್ ಏನಾಗುತ್ತೆ ಅಂದ್ರೆ ಕೆಲವೊಂದು ತಾಂತ್ರಿಕ ದೋಷದಿಂದ ಅಪ್ಡೇಟ್ ಮಾಡಕ್ಕೆ ತುಂಬಾ ಜನ ಅಪ್ಡೇಟ್ ಕೊಟ್ಟಿದ್ದಾರೆ. ಅಪ್ಡೇಟ್ ಅಲ್ಲಿ ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಆಗ್ತಿದೆ ಅಂತಾನೂ ಒಂದು ಆದೇಶ ಆದ್ರೆ ಕೊಟ್ಟಿದ್ರು. ನಿಮ್ಗೆಲ್ಲರಿಗೂ ಗೊತ್ತಿದೆ, ಲೇಟೆಸ್ಟ್ ವಿಡಿಯೋಸ್ ಅಲ್ಲೆಲ್ಲ ತಿಳಿಸಿದ್ದೆ. ಈಗ ಏನಾಗ್ತಿದೆ ಅಂದ್ರೆ ನಿಮ್ಗೆ ಬಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಈ ತಿಂಗಳಿನಲ್ಲಿ ಬರಲ್ಲ. ನೀವೇನು ಭಯ ಪಡುವಂತ ಅವಶ್ಯಕತೆ ಇಲ್ಲ, ಹಣ ಯಾಕೆ ಬರ್ತಿಲ್ಲ ಬರ್ತಿಲ್ಲ ಅಂತ. ನಿಮ್ಗೆ ಮುಂದಿನ ತಿಂಗಳಲ್ಲಿ ಹಣ ಆದ್ರೆ ಜಮಾ ಮಾಡ್ತಾರಂತೆ. ಎಲ್ಲ ಅಪ್ಡೇಟ್ ಆದ್ಮೇಲೆ ಈಗೇನು ಹಣ ರಿಲೀಸ್ ಆಗಿರುತ್ತೆ ಅದು ವಾಪಸ್ ಮತ್ತೆ ಗೌರ್ಮೆಂಟ್ಗೆ ಹೋಗುತ್ತೆ, ವಾಪಸ್ ಸರ್ಕಾರನೇ ಹಿಂಪಡೆಯುತ್ತೆ. ಮತ್ತೆ ಹಿಂಪಡೆದಾದ್ಮೇಲೆ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ದೆಲ್ಲ ಒಂದು ಅಪ್ಡೇಟ್ ಆದ್ಮೇಲೆ ನಿಮ್ಗೆ ಹಣ ಆದ್ರೆ ಜಮಾ ಮಾಡ್ತಾರಂತೆ. ಇವು ಸದ್ಯಕ್ಕೆ ಬರ್ತಿರುವಂತಹ ಅಪ್ಡೇಟ್ಸ್. ಮತ್ತೆ ಎಲ್ಲಾ ಕಂತಿನ ಹಣ ನಾವೇನೋ ಅಪ್ಡೇಟ್ ಮಾಡಿಸಿಲ್ಲ, ಏನು ಮಾಡಿಸಿಲ್ಲ, ನಮ್ಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತ ಸತತವಾಗಿ ಕಾಮೆಂಟ್ಸ್ ಬರ್ತಿರುತ್ತೆ. ನೀವೇನು ಮಾಡೋಕ್ಕಾಗಲ್ಲ, ಡಿಸೆಂಬರ್ 31ನೇ ತಾರೀಕುವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಇಷ್ಟು ತಿಂಗಳೇ ವೆಯ್ಟ್ ಮಾಡಿದ್ದೀರಾ, ಸರ್ಕಾರದ ಕಡೆಯಿಂದ ಒಂದು ಆದೇಶ ಕೊಟ್ಟಿದ್ದಾರೆ ಡಿಸೆಂಬರ್ 31ವರೆಗೂ ವೆಯ್ಟ್ ಮಾಡಿ ಅಂತ. ಪ್ಲೀಸ್ ಎಲ್ಲರೂ ಡಿಸೆಂಬರ್ 31ವರೆಗೂ ವೆಯ್ಟ್ ಮಾಡಿ. ಮತ್ತೇನೋ ಹಣ ಬರಲಿಲ್ಲ ಅಂದ್ರೆ ಮತ್ತೆ ಒಂದು ಸ್ಟೆಪ್ ಏನಾದ್ರು ತಗೊಳ್ಳಿರಂತೆ. ಇದು ಸದ್ಯಕ್ಕೆ ಅಪ್ಡೇಟ್. ನಿಮ್ಗೆ ಬೇರೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರುತ್ತೆ.